ಏ, ಛೆ, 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 ಛೆ. ಕಾಲ ಕೆಟ್ಟಾಯ್ತು ಕಣ್ರಿ. ನನ್ನ ಮಗಳು ನನ್ನ ಮಾನ ಮರ್ಯಾದೆ ಎಲ್ಲನೂ ಕಳಿಕೆ ಅಂತಾನೆ ನಿಂತ್ಬಿಟ್ಟವಳೆ. ಆ ನನ್ನ ಮಗ ರಂಗ ಅದೇನ್ ಮೋಡಿ ಮಾಡಿ ತಲೆ ಕೆಡ್ಸಿದನು ಕಾಣೆ. ಅವನ್ನ ಕಂಡ್ರು ಸಾಕು, ಈ ಎಮ್ಮೆ ಕ್ವಾಣಂಗ್ ಬಂದಾಗ ಕುಣಿತದಲ್ಲ ಆ ತರ ಕುಣಿತಾಳೆ ಕಣ್ರಿ. ಈ ಹೆಣ್ಮಕ್ಳಿಗೆ 16 ವರ್ಷ ತುಂಬಿದ್ಮೇಲೆ 16 ಹಗ್ಗ ಹಾಕಿ ಕಟ್ಟಾಕ್ಬೇಕಂತೆ. ಅದ್ರಲ್ಲೂ ಈ ನನ್ನ ಮಗಳ ಹಿಡೀಕೆ ಎಳ್ನೀರ್ ಕುಯ್ಯು ದೊಡ್ಡ ಹಗ್ಗನೇ ಬೇಕು. ಓಹೋ, ಅಲ್ಲಿ ನೋಡಪ್ಪ, ಆ ನನ್ನ ಮಗ ರಂಗ ನನ್ನ ಮಗಳ ಕರ್ಕೊಂಡು ಕೈಯ ಹಿಡ್ಕೊಂಡು ಅಳ್ಳಾಡ್ಸ್ಕೊಂಡು ಇತ್ತಾಗೆ ಬತ್ತವನೆ. ಸುಮ್ಮನಿರಿ, ನೀವ್ಯಾರು ಹೇಳ್ಬೇಡಿ, ಬರ್ಲಿ. ಅದೇ ಇವತ್ತ ನನ್ನ ಮಗನ್ಗೆ ಮಾರಿ ಹಬ್ಬ.
ಚೆನ್ನಿ, ಆ ನಿಮ್ಮಪ್ಪ ಮುದಿ ಮುರುಗಪ್ಪನ ಕಣ್ ತಪ್ಪಿಸಿ ಬರೋದ್ ಒಳಗಡೆ ಸಾಕ್ ಸಾಕ್ ಎದ್ದೋಯ್ತು ನೋಡು.
ಆ
ಆ ಅಂಗನವಾಡಿ ತಗೋ ಉಸ್ಕಮ್ಮಿ ಅಂದ್ರು ಓಡ್ ಬರ್ತಾನೆ, ಇಲ್ಲಿ ರೈಟ್ ರೂಮ್ ಅದೇ ಒಳಕ್ ಹೋಮಿ ಅಂದ್ರು ಓಡ್ ಬರ್ತಾನೆ. ಏನು ನನ್ಗೊಂದು ಅನುಮಾನ,
ಅನುಮಾನನಾ? ಏನು?
ಹಿಂದಿನ ಜನ್ಮದಲ್ಲಿ ಏನಾರು ನಿಮ್ಮಪ್ಪ ನಾಯಿಗೆ ಯಾಕೆ ಹುಟ್ಟಿದ್ನ ಹೇಗೆ? ಯಾವಾಗ ನೋಡಿದ್ರು ನಿನ್ ಹಿಂದೆನೇ ಸುತ್ತಾನಲ್ಲ.
ಏಯ್, ನಮ್ಮಪ್ಪನ ಯಾಕೋ ನಾಯಿ ಅಂತೀಯ? ಓ, ಹಂಗೆಲ್ಲ ನಮ್ಮಪ್ಪನ ನಾಯಿ ಏನ್ ಬೇಡ, ನನ್ಗಿರೋದು ಒಬ್ನೇ ಅಪ್ಪ.
ಇನ್ನೇನೆ ಮತ್ತೆ ಯಾವಾಗ ನೋಡಿದ್ರು ನಿನ್ ಹಿಂದೆನೆ ಚೆನ್ನಿ ಚೆನ್ನಿ ಅಂತ ನೀನ್ ಬಾಡಿಗಾರ್ಡ್ ತರ ತಿರುಗುತ್ತಲೇ ಇರ್ತಾನಲ್ಲ, ಅದಕ್ಕೆ ನಾಯಿ ಎಂದೆ.
ಎಲ್ಲ ಅಲ್ಕಟ್ ನನ್ ಮಗನೇ, ನನ್ನೇ ನಾಯಿ ಅಂದಿಯ? ನೀನ್ ಕಲ ನಾಯಿ. ನನ್ ಮಗಳ ಕಂಡ್ರು ಸಾಕು, ಈಟಕ್ ಬಂದಿರೋ ನಾಯಿ ಹೆಂಗೆ ಜೋಲ್ ಸುರ್ಸ್ಕೊಂಡು ಹಿಂದಿನ ಕಡೆಗೆ ಹಿಂದಿನ ಕಡೆ ಸುತ್ತಾನೆ. ನೀನು ಹುಚ್ಚ ನಾಯಿ.
ರಂಗ ಬಾಯ್ಲಿ, ನನಗೂ ಅಷ್ಟೇ ಕಣೋ, ಯಾವಾಗ್ಲೂ ನಿನ್ ಜೊತೆಲಿ ಸಂತೋಷದಿಂದ ಪ್ರೀತಿಯಾಗಿರ್ಬೇಕು ಅಂತ ಬರ್ತೀನಾ? ಆ ಮುದಿಯ ಯಾವಾಗ್ಲೂ ಹಿಂಗ್ ತಿಂದು ಮಂಗನಂಗೆ ಸುಮ್ಮನೆ ನನಗೆ ಜೋತ ಹಾಕೊಂಡಿರುತ್ತೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ.
ಅಯ್ಯೋ ಇವಳು ಅವನು ನಾಯಿ ಅಂತ ಅವನೇ, ಇವಳು ಮಂಗ ಅಂತ ಅವಳಲ್ಲಪ್ಪ. ರಾತ್ರಿ ಮನೆಗ್ ಬರ್ಲಿ ಅವಳು, ಈ ಛತ್ರಿ ಅಂಡಲ್ಲಿ ಬಿಡ್ತೀನಿ ಅವಳಿಗೆ ಎರಡ.
ಚೆನ್ನಿ, ನೀನೇನು ಹೆದರಬೇಡ.
ಆ ಆ
ನಿಮ್ಮ ಅಪ್ಪನ ಬುದ್ಧಿ ಕಲ್ಸಿ, ಆಲೂರು ರಾಮೇಶ್ ಅಣ್ಣನ್ ಕಲ್ಸಿ, ತಲೆ ಬೋಳ್ಸಿ ಊರ್ ತುಂಬಾ ಮೆರವಣಿಗೆ ಮಾಡಿಸ್ತೀನಿ.
ಆ
ಆದ್ರೆ ನೀನ್ ನನ್ನ ಮಾತು ಕೇಳ್ಬೇಕಷ್ಟೆ.
ಹೇ, ತಲೆ ತಲೆ ಬೋಳ್ಸಿದ್ರೆ ನಮ್ಮಪ್ಪ ಚೆನ್ನಾಗಿರೋದಿಲ್ಲ ನೋಡಕ್ಕೆ.
ಸುಮಾರಾಗಿ ಅರ್ಧಂಬರ್ಧಂನಾರು ಬೋಳ್ಸ್ಬಿಡ್ಬೇಕು ಬಿಡು.
ಆ, ಅರ್ಧ ಇರ್ಲಿ ಈ ಕಡೆದು, ಆ ಕಡೆದು ಬೋಳಿಸ್ಕೊ. ಆ.
ಆದ್ರೆ ನೀನ್ ನನ್ನ ಮಾತು ಕೇಳ್ಬೇಕಷ್ಟೆ.
ನಿನ್ ಮಾತಾ? ನಿನ್ ಮಾತಲ್ದೆ ಬೇರೆ ಯಾರ ಮಾತು ಕೇಳೋದಿಲ್ಲ. ನೀನ್ ಏನ್ ಹೇಳಿದ್ರು ನಾನು ಮಾಡೋದಕ್ಕೆ ರೆಡಿ.
ಚಿನ್ನಿ, ಜೀವನದಲ್ಲಿ ಅಕ್ಕಪಕ್ಕ ಊರಲ್ಲೆಲ್ಲ ಚೈತ್ರ ಬಂದು ಹೋಯ್ತಾವಳೆ ಅಂದ್ರೆ ನನಗೆ ತುಂಬಾ ಖುಷಿ ಆಯ್ತಿತ್ತು.
ಆ ಆ ಆ ಆ
ಏನಾರ ಮಾಡಿ ಒಂದೇ ಒಂದ್ ದಿವಸ ಅವಳ ತಪ್ಕೋಬೇಕು ಅಂತ ತುಂಬಾ ಆಸೆ ಆಗ್ಬಿಟ್ಟಿತ್ತು.
ಈಗ ನಿನ್ನ ತಪ್ಕೋಬೇಕಾ ನಾನು?
ಹೌದು ಚಿನ್ನ.
ಆದ್ರೆ ನಿನ್ನ ತಪ್ಕೋಬೇಕು ಅಂದ್ರೆ ನಂಗೆ ನಾಚಿಕೆ ಆಗುತ್ತಲ್ಲ.
ಚಿನ್ನಿ, ಈ ನಾಚಿಕೆ ಗೀಚಿಕೆ ಎಲ್ಲ ಈ ನೀಲ್ಕಂಡಳಿ ನಾಚಿಕಿರ್ಲಿ.
ಆ ಆ ಆದ್ರೂ ನಾಚಿಕೆ ಆಗುತ್ತೆ.
ಹಾಗಾದ್ರೆ ಒಂದ್ ಕೆಲಸ ಮಾಡು, ನಾನ್ ಕಣ್ ಮುಚ್ಕೊಂಡ್ ನಿಂತ್ಕೋತೀನಿ, ನೀನೇ ಓಡ್ ಬಂದು ತಪ್ಕೊಬಿಡು.
ಏನು? ಆ ಹಂಗ ಒಂದ್ ಕೆಲ್ಸ ಮಾಡೋಣ, ನೀನ್ ಅಲ್ಲಿ ನಿಂತ್ಕೋ.
ಹಾ ಹಾ, ಇಲ್ಲ ನಿಂತಿರ್ತೀನಿ, ಹಿಂಗೆ ಹಿಡ್ಕೊಂಡಿರ್ತೀನಿ ಚೆನ್ನಿ.
ಹಿಂಗೆ ಟೈಟಾನಿಕ್ ಅಲ್ಲಿ ಹಿಡ್ಕೋತಾರಲ್ಲ ಹಂಗೆ. ಅತ್ತ ಅತ್ತಾಗ ಹೋಗು, ಅತ್ತಾಗ ಹೋಗು.
ಹಾ, ಹಿಂಗೆ ಬಂದಿ ಚೆನ್ನಿ.
ಕಣ್ಮುಚ್ಚು.
ಹಾ, ಕಣ್ಣು ಮುಚ್ತೀನಿ, ಖಂಡಿತ ಬಿಡಲ್ಲ.
ನೀ ಕಣ್ ಬಿಡಂಗಿಲ್ಲ. ಕಣ್ ಬಿಟ್ ಆ ಹಂಗೆ ಇರು. ಕಣ್ಣೇನಾದ್ರೂ ಬಿಟ್ರೆ ಚಡ್ಡಿ ಊರ್ಬಿಡ್ತೀನಿ ಅಷ್ಟೇ.
ಬೇಗ ಬಾ ಚೆನ್ನಿ,
ಆ ಬರ್ತಾ ಇದೀನಿ, ಬರ್ತಾ ಇದೀನಿ.
ಬೇಗ ಬಾ, ಬಾರೆ ಬೇಗ,
ಬೇಗ.
ಬಾರೆ ಬೇಗ. ಆಹಾ ಆಹಾ ಚೆನ್ನಿ, ಏನ್ ನಿನ್ನ ತೆಪ್ಕೊಂಡ್ ನಿಂತಿದ್ರೆ ಸ್ವರ್ಗನೇ ಸಿಕ್ತಂಗ ಆಯ್ತದಲ್ಲ ಚೆನ್ನಿ.
ಆ ಹೌದಾ ರಂಗ?
ಹೌದು ಚಿನ್ನ. ಚೆನ್ನಿ, ಇದ್ಯಾಕ್ ನಿನ್ ಮೈಯೆಲ್ಲ ಇಷ್ಟೊಂದು ಬಿಗಿಯಾಗಿ ಸಿಗ್ತದಲ್ಲ
ಆ ಅದಾ ಬರೀ ರಾಗಿ ಮುದ್ದೆನೆ ತಿಂತೀನಲ್ಲ ಅದಕ್ಕೆ.
ಚೆನ್ನಿ?
ಆ
ನೀನ್ ಹಂಗೆಲ್ಲ ಗಟ್ಟಿ ಪದಾರ್ಥ ತಿನ್ನೇಬಾರ್ದು.
ಮತ್ತೆ?
ನೀನೇನಿದ್ರು ಮೆತ್ ಮೆತ್ಕಿರೋ ಅದೇ ಬಂದದಲ್ಲ ಪಿಜ್ಜಾ ಬರ್ಗರ್, ಅದನ್ನೇ ತಿನ್ಬೇಕು ಚೆನ್ನಿ.
ಹ್ಞೂ, ಇನ್ನು ಸ್ವಲ್ಪ ಹೊತ್ತು ತಿನ್ನಿಸ್ತಾನವ.
ಚೆನ್ನಿ, ಇದ್ಯಾಕ್ ನಿನ್ ಮೈಯೆಲ್ಲ ಓಡ್ಮಂಗ್ ಕುಡಿದ್ರು ವಾಸನೆ ಬರ್ತದಲ್ಲ?
ಆ ಇಲ್ವಲ್ಲ, ಆ ಥರ ಏನು ಬರ್ತಾ ಇಲ್ವಲ್ಲ.
ಯಾವ ಸೋಪ್ ಹಾಕುವೆ?
ನಾನಾ ಡೊವ್ವು.
ಚೆನ್ನಿ,
ಆ
ಎಷ್ಟು ಸುಮಧುರವಾಗಿದೆ ಚೆನ್ನಿ,
ಚೆನ್ನಾಗಿಲ್ವಾ?
ಎಷ್ಟು ಸುಮಧುರವಾಗಿದೆ. ಯಾರು ಚೆನ್ನಾಗಿಲ್ಲ ಅಂತ ಹೇಳಿದ್ದು?
ಹೌದಾ?
ಇನ್ ಸ್ವಲ್ಪ ಗಟ್ಟಿಯಾಗಿ ತಪ್ಕೋ ಚೆನ್ನಿ.
ಗಟ್ಟಿಯಾಗ ಈಗ ತಪ್ಕೋತೀನಿ ನೋಡು.
ಅಯ್ಯಯ್ಯೋ ಅಯ್ಯಯ್ಯೋ, ನಿಂದೇನ್ ಮೈಯೋ ಕಬ್ಬಣವ? ಬಿಡೋ ನನ್ ಬಿಡೋ, ತಪ್ಕೊಂಡು ಸಾಕು ಬಿಡೋ ನಿನ್ನ.
ಲೇ ರಂಗ, ಬಾಲ ಇನ್ನಷ್ಟು ತಪ್ಕೋತೀನಿ ಬಾಲ.
ಓ ಮಾವ ನೀನಾ?
ಇನ್ಯಾರು ಅನ್ಕಂದೆ, ನನ್ನ ಮಗಳು ಅಂತ ತಿಳ್ಕೊಂಡು ತಪ್ಕೊಂಡು ಮುಟ್ಬಾರ್ ಜಾಗದಲ್ಲೆಲ್ಲ ಮುಟ್ಕೊಂಡು, ಸಾವಿರ ಜಾಗದಲ್ಲೆಲ್ಲ ಸಾವಿರ್ಕೊಂಡು ಮಜಾ ಮಜಾ ತಗೊಂಡದ್ದು ತಗೊಂಡದ್ದು ಮಗನೇ. ಅಲ್ಲ ಕಣವ ಮಗಳೇ, ನಿಂಗೆ ಎಷ್ಟ್ ಸತಿ ಹೇಳಿದ್ರುವೆ ಈ ಹಲ್ಕಟ್ ನನ್ ಮಗನ್ ಸಹವಾಸ ಮಾಡ್ಬೇಡ ಮಾಡ್ಬೇಡ ಅಂತ, ನೀನು ಹಂಗಾದ್ರೂ ಹಂಗ್ ಸಹವಾಸನೆ ಮಾಡ್ತೀಯಲ್ಲ.
ಇಲ್ಲಪ್ಪಯ್ಯ, ನನ್ ಪಾಡಿ ನಾನು ಸುಮ್ಮನೆ ಹೋಗ್ತಾ ಇರ್ತೀನಿ ದಾರಿಲಿ. ಇವನೇ ಕೈ ಹಿಡ್ಕೊಂಡು ಎಳೆದ್ಬಿಟ್ಟು ಇವನೇ ಕೈ ಹಿಡ್ಕೊಂಡು ಸಂದಿಗೆ ಹೋಗೋಣ ಬಾ, ಸಂದಿಗೆ ಹೋಗೋಣ ಬಾ ಅಂತ ಕರೆಯೋದು.
ಮಗಳೇ, ನಾನ್ ನೋಡ್ದೆ ಕಣವ್ವ, ನಾನ್ ನೋಡ್ದೆ. ನಾನ್ ಬರುವುದು ಸ್ವಲ್ಪ ಲೇಟ್ ಆಗಿದ್ರೆ ಇಷ್ಟೊತ್ತಿಗೆ ಇಬ್ರು ಸೇರ್ಕೊಂಡು ಶಿವನೇ ಬಸಲಿಂಗ ಅಂತ ಎಲ್ಲಾನು ಮುಗಿಸ್ಬಿಡುರಿ. ಲೇ ನನ್ನ ಮಗನೇ ರಂಗ, ನನ್ನ ಮಗಳು ಚಿಂತೆ ನಿನ್ಗೆ ಹಾಕ್ಲಾ?
ಓ ಮಾವ, ನಿನ್ಗೇನಾರು ನಾಚಿಕೆ ಮಾನ ಮರ್ಯಾದೆ ಏನಾರ ಇದ್ದದೆ ಮಾವ? ವಯಸ್ಸಿಗೆ ಬಂದಿರೋ ಮಗಳ ಮನೇಲಿ ಮಡಿಕ ಕೂತಿದ್ಯಲ್ಲ, ಬೇಗ ಅವಳ ನನ್ನ ಕೊಟ್ಟು ಮದುವೆ ಮಾಡಿ ಪುಣ್ಯ ಕಟ್ಕೋ. ಇಲ್ಲ ಅಂತಂದ್ರೆ ಓಂ ನಮ ಶಿವಾಯ ಅಂದ್ಬಿಟ್ಟು ಒಂದಿಗಾರ ಗೌರ್ಮೆಂಟ್ ಆಸ್ಪತ್ರೆ ಕಳ್ಸ್ಬಿಡ್ತೀನಿ.
ಶಿವನೇ ಬಸಲಿಂಗ. ಲೋ ರಂಗ, ನಿನ್ ಮಾತ ಒಪ್ಕೋಬೇಕಾದದ್ದೇ. ನನ್ನ ಮಗಳಿಗೂ ನಿನಗೂ ಮದುವೆ ಮಾಡೋಕೆ ನಂದೇನು ಇಲ್ಲ. ಇರೋ, ನನ್ನ ಮಗಳು ಏನಂದಳು ಕೇಳ್ತೀನಿ.
ಕೇಳ್ಕೊ ಕೇಳ್ಕೊ ಮಾವ.
ಮಗಳೇ, ಇದಕ್ ನೀನೇನಂದ್ಯವ?
ಅಪ್ಪಯ್ಯ ಅಪ್ಪಯ್ಯ, ರಂಗನ ಮದ್ವೆ ಆಗೋದಕ್ಕೆ ನನ್ಗೇನು ತುಂಬಾ ಇಷ್ಟ. ಆದ್ರೆ ನಾಳೆ ದಿನ ನನ್ ಮದ್ವೆ ಆಗಿ ಹೊರಟೋಗ್ಬಿಟ್ರೆ ನಿನ್ನನ್ನ ನೋಡ್ಕೊಳ್ಳೋದಿಕ್ಕೆ ಯಾರು ಇರಲ್ವಲ್ಲ ಅಪ್ಪಯ್ಯ, ಅದಕ್ಕೋಸ್ಕರ ನನ್ ಮದ್ವೆ ಬೇಡ ಅಂತ ಹೇಳ್ತಾ ಇದ್ದೀನಿ ಅಪ್ಪಯ್ಯ.
ಲೇ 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 ಚಿನ್ನಾಲಿ, ಗಂಡನೂ ಬೇಕು ಅಂತೀಯ, ಅಪ್ಪನೂ ಬೇಕು ಅಂತೀಯ. ಅದೇನೋ ಹೇಳ್ತಾರಲ್ಲ, ನಂಟ್ರ ಮೇಲೆ ಪ್ರೀತಿ ಅಕ್ಕಿ ಮೇಲೆ ಆಸೆ ಅಂತ. ಹಂಗಾಯ್ತು ಕಣಮ್ಮಿ ನಿನ್ ಮಾತು. ಹೋಲಿ ಬಿಡು, ಬೈಲಿ.
ಇವತ್ತಿನಿಂದ ಈ
ಆ
ಏ ಡೈಲಾಗ್ ಡೈಲಾಗ್ ಡೈಲಾಗ್.
ಆ ಆ ಆ ಆ
ರಂಗಾನೇ ನಿನ್ ಗಂಡ. ಮುಂದಿನ ವಾರನೇ ನಮ್ಮೂರ್ ದೇವಸ್ಥಾನದಲ್ಲಿ ಇಬ್ರಿಗೂ ಅದ್ದೂರಿಯಾಗಿ ಮದ್ವೆ.
ಹೌದಾ?
ಓ ಮಾವ, ನಿನ್ನ ಅದ್ದೂರಿ ಮದುವೆ ನಾನು ಕಂಡಿದ್ದೀನಿ. ನೀನ್ ಅದ್ದೂರಿಯಾಗಿ ಮಾಡೋದು ಬೇಡ, ನಾ ಮಾಡಿಸ್ಕೊಳ್ಳೋದು ಬೇಡ. ನಮ್ಮ ಮದುವೆ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ನಾವು ಮೂರೇ ಜನ ಹೋಗ್ಬೇಕು. ಬೇಕು ಅಂದ್ರೆ ಆ ನಿನ್ ಮುದಿ ಎಮ್ಮೆನೂ ಕರ್ಕೋ. ಆ ಲಾಸ್ಟಲ್ಲಿ ಕಬ್ಬಾಳಮ್ಮನ ದೇವಸ್ಥಾನ ಅದ, ಆ ಕಬ್ಬಾಳಮ್ಮನ ದೇವಸ್ಥಾನದಾಗ ಮದುವೆ ಮಾಡ್ಕೊಂಡು ನನ್ನ ಚೆನ್ನಿ ಕರ್ಕೊಂಡೋಗಿ ಒಂದಿಗೆರೆ ಬೋಂಡ ತಿನ್ಸ್ಕೊಂಡು, ಹೊಸೂರ್ಗೆ ಹೋಗಿ ನಮ್ಮ ಅತ್ತೆ ಮನೆಗೆ ನನ್ನ ಹೆಂಡತಿ ಹೆಂಗವಳೆ ಅಂತ ತೋರ್ಕೊಂಡು, ಆಲೂರು ದೊಡ್ಡಿಗೆ ಬಂದಿದ್ದ ನಮ್ದು ಏನಾರ ಕೇಳ್ಕೊಂಡು, ಆಲೂರಿಗೆ ಬಂದು ಹಾಲು ಕಾಯಿ ಸಿಕ್ಕ ಕುಡ್ಕೊಂಡು, ನೀಲ್ಕಂಡಳ್ಳಿ ಬಂದು ಶೋಭನೆ ಮಾಡ್ಕೊಂಗಿರ್ಬೇಕು.
ಆಹಾ ರಂಗ ಒಳಿಯ ಅಂತಂದ್ರೆ ನೀನೇ ಕನೆಯ, ನನ್ನ ಪಾಲು ದೇವ್ರು ನೀನು. ಈ ಲೇಡೀಸ್ಗೆಲ್ಲ ಸಿದ್ದರಾಮಯ್ಯ ಬಸ್ಸ ಫ್ರೀ ಮಾಡಿದ್ಮೇಲೆ ಸೋಮವಾರ ಒತ್ತರಂಟೆ ಬೆಂಗಳೂರಿಗೆ ಹೋಗು ಗೌರ್ಮೆಂಟ್ ಬಸ್ಸಲ್ಲಿ ಸೀಟ್ ಸಿಕ್ಕಂಗಾಯ್ತು ಕಲ. ಆಹಾ
ನನ್ ಚೆನ್ನಿಗೆ ಛತ್ರಿಲಿ ತಿಂದ್ಬಿಟ್ಟು ಮಾವ, ಸ್ವಲ್ಪ ದೂರ ನಿಂತ್ಕ ಮಾತಾಡು.
ಅಲ್ಲ ಕಲ, ಮದ್ವೆ ಆಗದೆ ಐಕ್ಲೆಲ್ಲ ನಿನ್ನಂಗೆ ಆಗ್ಬಿಟ್ರೆ ನನ್ನಂಗೆ ಎಣ್ಣೆತ್ತರು ಸಂತೋಷವಾಗಿರ್ತಾರೆ. ವರದಕ್ಷಿಣೆ ತಕ್ಕತಾರಲ್ಲ ಅವರು ನಿನ್ನ ನೋಡಿ ಕಲಿಬೇಕು. ಮಗಳೇ ಬಾಯ್ಲಿ, ಇವತ್ತಿನಿಂದ ನಿನ್ಗೆ ಲೈಸೆನ್ಸ್ ಕೊಟ್ಟವನಿ, ಎಂಜಾಯ್ ಮಾಡು.
ಅಪ್ಪಯ್ಯ. ಏನಪ್ಪಯ್ಯ? ಆ ಹೌದಾ? ಆ ಆ ಆ ಹುಷಾರು ಹುಷಾರು, ನೀವು ಹುಷಾರು.
ಹುಷಾರು ಕಣವ, ನಾನು ಹೋಯ್ತವನೇ. ಹಾ
ಚೆನ್ನಿ, ಇವತ್ತಿನಿಂದ ನೀನೇ ರಾಣಿ, ನಾನೇ ರಾಜ.
ಆ ಆ ಕಿರೀಟ ಎಲ್ಲಿ ನಿಂದು?
ಕಿರೀಟ ಮನೇಲಿ ಮಡಗಿನಿ, ಅಲ್ಲೋಗ ಹಾಕಮ್ಮ. ಇಲ್ಲಿ ಯಾರು ನೋಡಿದ್ರು ಕಿತ್ಕೆ ಬಿಡ್ತಾರೆ.
ಅಲ್ವಾ?
ಹಾ,
ಆದಷ್ಟು ಬೇಗ ನಾವು ಮದುವೆ ಆಗ್ಬಿಡೋಣ.
ಇನ್ನು ಬೇಜಾರಾಯ್ತಾ
ಬಾ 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 ಬಾ.
ನಡಿ ನಡಿ ನಡಿ, ಬಾ ಬಾ ಬೇಗ.
ಇಲ್ವದಾಳೆ, ಈಗಲೇ ಆಯ್ತಾಳೆ.